ಆಯ್ತು ಸರ್.
ಅದನ್ನ ಕಟ್ಟು.
ಇಲ್ಲ.
ನಾನ್ ಕೇಳ್ತೀನಿ, KAS Akram ಬಿಡು, ಇದನ್ನ IAS ಕಟ್ಟಂತ ಹೇಳ್ಕೈತಿ ನಾನು. ಪ್ರಶ್ನೆ ಅದು ಅಲ್ಲ. ನಾವು ನಮ್ಮ ಮೈಂಡ್ ನೆಪ ಹುಡುಕ್ತಿರ್ತದ ಏನ, ಏ ನಾನು ಓದ್ಬೇಕಂತ ಮಾಡ್ತೀನಿ ಸರ, ಎಕ್ಸಾಮ್ ಅಕ್ರಮ ಮಾಡ್ತಾ ಅದಕ್ಕೆ ಬಿಟ್ಟೆ. ಈ ನೆಪ ಹೇಳಕ್ ಅವಕಾಶ ಕೊಡಬೇಡ ಒಟ್ಟ. ನಿನ್ನ ಪ್ರಯತ್ನ ಪ್ರಾಮಾಣಿಕ ಇತ್ತಂದ್ ಭಗವಂತ ಇದ್ದೇ ಇರ್ತಾನೆ ನಿನ್ ಜೊತೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ನೆಕ್ಸ್ಟ್.
ನೆಕ್ಸ್ಟ್ ಫಾಸ್ಟ್. ಅಲ್ಲಿ ಅಲ್ಲಿ ಮೇಡಮ್, ಅಲ್ಲಿ ಹುಡುಗಿ ಅದಾಳ. ಹಾ ಹೇಳ್ರಿ, ಮತ್ತೆ ಬೇಡಿ.
ಹಲೋ.
ಹಾ ಹೇಳಿ.
ನಮಸ್ತೆ ಸರ್.
ಹಾ.
ಸರ್, ನನ್ನ ಹೆಸರು ಅಕ್ಷತಾ ಅಂತ ಸರ್. ಸರ್, ಇದು ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಜಾತಿ ಬಗ್ಗೆ ಅಂತ, ಜಾತಿ ಬಗ್ಗೆ ಅಂದ್ರೆ OBC ದರ್ಗೆ, SC ST ದರ್ಗೆ ಈ ತರ ಕಾಸ್ಟ್ ಮೇಲೆ ಜಾಬ್ ನ ಇದು ಮಾಡ್ತಿದ್ದಾರೆ ಸರ್. ಎಲ್ಲರಿಗೂ ಸಮಾನತೆ ಕೊಟ್ರೆ ಹೆಂಗಿರುತ್ತಂತ ಸರ್? ಅಂದ್ರೆ ಜಾತಿ ತಾರತಮ್ಯ ಎಲ್ಲರೂ ದೊಡ್ಡದಾಗಿ ಭಾಷಣ ಹೇಳ್ತಾರೆ ಸರ್, ಜಾತಿ ತಾರತಮ್ಯ ಹೋಗಿಸ್ಬೇಕು ಹೋಗಿಸ್ಬೇಕು ಅಂತ ಅಂದು. ಈ ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು, ಜಾಬ್ ಅನ್ನು ಅಪಾರ್ಚುನಿಟಿ ಒಳಗ ಸರ್ ಜಾತಿ ತಾರತಮ್ಯ ನಾವು ಕಾಣ್ಬೋದಾಗಿದೆ ಸರ್. ಇದನ್ನ ಕಾಣತ್ತೀವಿ ಅಂದ್ಮೇಲೆ ಅದನ್ನ ಹೋಗ್ಲಾಡ್ಸಕ್ ನಮ್ಗೆ ಆಗ್ತಿಲ್ಲ, ಆಗಲ್ಲ ಅಂತ ನನ್ನ ಒಪಿನಿಯನ್ ಸರ್. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಏನೋ ಹೋಗ್ಲಾಡ್ಸ್ಲಕ್ ಆಗೋದಿಲ್ಲ, ಹೋಗ್ಲಾಡ್ಸ್ಲಕ್ ಆಗೋದಿಲ್ಲ.
ಜಾತಿ ತಾರತಮ್ಯ ಸರ್ ಆಗೋದಿಲ್ಲ ಸರ್. ಯಾಕಂದ್ರೆ
ಅದಕ್ಕ ನೀ ಜಾತಿ ಅತಿ ಮೀಸಲಾತಿ ಇರಬೇಕೋ ಇರಬಾರ್ದು ನಿನ್ ಪ್ರಕಾರ?
ನನ್ನ ಪ್ರಕಾರ ಇರಬಾರ್ದಂತ ಸರ್, ಎಲ್ಲರಿಗೂ ಸಮಾನ ಅವಕಾಶ ಕೊಡ್ಬೇಕಂತ.
ಓಕೆ, ಅವ್ರ ಪ್ರಶ್ನೆ ಏನದ, ಯಾಕ ಅನ್ನೋ ಒಂದು ಪ್ರಶ್ನೆ ಇತ್ತ. ನನ್ನ ಒಂದು ರಿಸರ್ವೇಶನ್ ಇರುವುದೇ ಸಮಾನತೆಗಾಗಿ. ನಾವೆಲ್ಲರೂ ಬಹಳ ಒಂದು ತಪ್ಪು ತಿಳ್ಕೊಂಡಿವಿ. ಅಲ್ಲಿ ಒಂದು ಪದ್ಧತಿ ರಿಸರ್ವೇಶನ್ ಅಸಮಾನತೆ ಸೃಷ್ಟಿ ಮಾಡ್ತಂತ ಆ ಒಂದು ಭಾವನೆ ಅದಲ್ಲ, ಅದೇ ತಪ್ಪು. ರಿಸರ್ವೇಶನ್ ಬಂದ ಉದ್ದೇಶ ನಮ್ಮ ಹಿಂದಿರೋ ಶಕ್ತಿನೇ ಸಮಾನತೆ ತರೋದಕ್ಕಾಗಿ. ಅವಾಗ ಅದು ಮುಂದೆ ಹೇಳ್ತಾರ, ಯಾವಾಗ ಸಮಾನತೆ ಬರ್ತದಲ್ಲ ಅವಾಗ ರಿಸರ್ವೇಶನ್ ಅಗತ್ಯ ಇಲ್ಲ ಅಂತ ಹೇಳ್ತಾರ. ಅದಕ್ಕೆ ನೀವು ಯಾರು ರಿಸರ್ವೇಶನ್ ಬಗ್ಗೆ ಮಾಡಾಗ ಎಲ್ಲರಿಗೂ ಸಮಾನತೆ ಆಗೋದು ಇಲ್ಲ, ಎಲ್ಲರಿಗೂ ಅವಕಾಶ ಸಿಕ್ಕೋದು ಇಲ್ಲೇನಾ ಅನ್ನೋದು ಆ ಒಂದು ಆಧಾರ ಮೇಲೆ ಪ್ರತಿ 10 ವರ್ಷಕ್ಕೊಮ್ಮೆ ಆರ್ಥಿಕ ಸಮೀಕ್ಷೆ ನಡೀತದ, ಸಾಮಾಜಿಕ ಸಮೀಕ್ಷೆ ನಡೀತದ. ಆ ಸಮೀಕ್ಷೆ ಆಧಾರದ ಮೇಲೆ ನಿರ್ಧಾರ ಮಾಡ್ತಾರೆ. ಆ ನಿರ್ಧಾರದ ಪ್ರಕಾರ ಇಲ್ಲಿವರೆಗೂ ಇನ್ನೂ ನಮ್ಮ ಸಮಾಜದ ಸಮಾನತೆ ಬಂದಿಲ್ಲ ಎಲ್ಲ ವಿಷಯದ, ಅದಕ್ಕಾಗಿ ಮೀಸಲಾತಿ ಕಂಟಿನ್ಯೂ ಆಗಿದೆ. ಒಳ್ಳೆ
ಸರ್, ಅದಕ್ಕೆ ಸರ್ ನಂದಿನೂ ಕೂಡ ತುಂಬಾ ಕಾರಣ ಅಂತ ಅನಿಸ್ತಾ ಇದೆ ನನಗೆ. ರಾಜಕೀಯ ಹಿತಾಸಕ್ತಿಯಿಂದಲೂ ಕೂಡ ಅದಕ್ಕೆ ಸಿಕ್ಕಿಲ್ಲ ಅವಕಾಶ ಸರ್.
ಸರ್ ಕೇಳಿದ್ರೆ ರಾಜಕೀಯ ಇತಿಹಾಸ ಇದ್ದಾಗ ಎಲ್ಲರಿಗೆ ಸಮಾನ ಅವಕಾಶ ಇದ್ದಾಗ ಆಗ ಮೀಸಲಾತಿಯನ್ನು ಮುಂದುವರಿಸಿದ್ರ ಅದು ರಾಜಕೀಯ ಹಿತಾಸಕ್ತಿ ಅಂತ ಅನ್ನೋ ಪ್ರಶ್ನೆ ಬರ್ತದೆ. ಅದು ಪ್ರಶ್ನೆ ಈಗ ಇಲ್ಲಲ್ಲ, ಅದಿನ್ನೂ ಉದ್ಭವ ಆಗಿಲ್ಲಲ್ಲ.
ನೆಕ್ಸ್ಟ್.
ಯಾರು ಹೆಚ್ಚು ಕಡೆ ಇದಾರ?
ಎಲ್ಲರೂ ಪ್ರಾಬ್ಲಮ್ ಸರ್ ಇದು. ಇದೇ ರೀತಿ ನಾವು ಕಂಟಿನ್ಯೂ ಆಗಿ ಒಂದು ಹಚ್ಚಿದ ಕೆಂಡ ತರ ಇರ್ಬೇಕಂದ್ರೆ ಏನ್ ಮಾಡ್ಬೇಕು?
ಓಕೆ, ಒಳ್ಳೆಯ ಪ್ರಶ್ನೆ ಇದು. ಇದು ಎಲ್ಲಾ ಕಡೆ ಈ ಪ್ರಶ್ನೆ ಇದ್ದೇ ಇರ್ತದ ಸರ್. ನಾವು ಮೋಟಿವೇಶನ್ ಸಾಧಕರು ಬಂದು ಮಾತಾಡಿದಾಗ ನಾವು ಪ್ರೇರಣೆ ಆಗ್ತದ, ಉತ್ಸಾಹ ಇರ್ತದ. ಅದ್ರ ಮುಂದೆ ನಾಯಿ ಬಾಲ್ ಡೊಂಕ್ ಆದಂಗ ಆಗ್ತೈತಿ. ಆ ಉತ್ಸಾಹ ಉಳಿಸ್ಕೊಳ್ಳೋಕಲ್ಲ. ಒಂದು ಅವ್ರು ಕೇಳಿದಂತ ಒಂದು ಬೇಸಿಕ್ದಲ್ಲಿ ಇದು ಎಲ್ಲರಿಗೂ ಅನ್ವಯ ಆಗ್ತದ. ಇದಕ್ಕೆ ಕಾರಣ ಏನಂತಂದ್ರ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನೆನಪಿಟ್ಕೊಳ್ಳಿ. ಈಗೇನು ನೀವೆಲ್ಲರೂ ನಮ್ಮ ಮಾತು ಕೇಳ್ತೀರಿ ಅಲ್ಲ, 12% ಅಷ್ಟೇ ಇರ್ತದ. ಎಷ್ಟು? 12. 88% ನಿನ್ನೊಳಗಡೆ ಇರ್ತದ. ಅದಕ್ಕೆ ನಾವು ಸುಪ್ತ ಮನಸ್ಸು ಅಂತ ಕರಿತೇವೆ. ಈಗ ನಾ ಹಿಂಗ್ ಹೇಳಿದ್ಕೊಳ್ಳಿ, ನಿನ್ನ ಮನ್ಸು ಹೆಂಗಂತದ? ಆ ಮಾಸ್ತರ್ಗೆ ಏನ್ ಗೊತ್ತಾತೋ ನಮ್ಮ ಸಮಸ್ಯೆ, ನಿನ್ ಮನಸ್ಸು ಅಂತದ. ಮತ್ತ ಇನ್ನೊಬ್ಬ ಬಂದ್ ಹೇಳ್ತಾನ, ನಿನ್ನಿಂದ ಆತ, ನಿನ್ ಮನ್ಸು ಹೇಳ್ತದ, ಏ ಅವನಿಗೆ ಹಂಗೆ ಹೇಳ್ತಾರ್ತೋ. ಹಿಂಗ್ ಕಂಟಿನ್ಯೂ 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 ಅದು ಕೇಳ್ತಾ ಇದ್ದಾಗ ಆಗ ನಿನ್ ಮನ್ಸು ಒಪ್ಕೋತದ. ಅದಕ್ಕ ನಾವು ನಿರಂತರವಾಗಿ ನಾವು ಮೋಟಿವೇಶನ್ ಇಟ್ಕೊಳ್ಬೇಕಾಗಿತ್ತಂದ್ರ ಸಾಧಕರ ಜೀವನ ಚರಿತ್ರೆ ದಿನ ಓದ್ರಿ, ವಾರಕ್ಕೊಮ್ಮೆ ಓದ್ರಿ, ಸಂದರ್ಶನ ಕೇಳಿ. ನಮ್ಗೆ ಎಷ್ಟು ಮಾದರಿಗಳು ಇರ್ತಲ್ಲ, ಒಂದು ತಲೆ ಇಟ್ಕೊಳ್ಳಿ, ಯಾರು ದಿನನಿತ್ಯ ಓದುವ ಅಭ್ಯಾಸ ವಿಚಾರ ಇರ್ತ ಅಭ್ಯಾಸ ಮಾಡ್ಕೊಂಡಿರ್ತೀರಲ್ಲ, ಅವನಿಗೆ ಮೋಟಿವೇಶನ್ ಅಗತ್ಯ ಇಲ್ಲ, ಒಳಗಡೆನೆ ಸಿಗ್ತದ, ಹೊರಗಡೆದ ಅಗತ್ಯ ಇಲ್ಲ ಅವನಿಗೆ. ಆ ಓದು ಇಲ್ಲಾರ್ದಕ್ಕೆ ನಮ್ಗೆ ಹಿಂಗಾಗಿ. ನೀವೊಮ್ಮೆ ಈಗ ಬಿಡು ಬಿಡಿ, ನಾನು ಅತ್ಯಂತ ಒಂದು ಚಿಕ್ಕ ಗ್ರಾಮದಿಂದ ಬಂದವ, ನನಗೆ ಮಾರ್ಗದರ್ಶಕರಿಲ್ಲ, ಗುರುಗಳಿಲ್ಲ, ಏನಿಲ್ಲ. ದನ ಕಟ್ಟು ಕೊಟ್ಟಿಗೆಯಲ್ಲಿ ಬೆಳೆದು ಬಂದಂತ ವ್ಯಕ್ತಿ ನಾನು. ನನ್ನ ಇಡೀ ಗುರು, ನನ್ನ ಮಾರ್ಗದರ್ಶನ ಅಂದ್ರೆ ನನ್ನ ಪುಸ್ತಕ. ನನ್ನ ಇಡೀ ನನ್ನ 92ರಿಂದ ನಾನು ಓದ್ಲಕ್ಕ ಆರಂಭಿಸೇನೆ, ಇವತ್ತು ಕೂಡ ನಿಂತಿಲ್ಲ. ತ್ರಿವೇಣಿ ಕಾದಂಬರಿಗಳೆಲ್ಲ ಓದೀನಿ, ಕಾರಂತರು ಓದ್ದೆ, ಕುವೆಂಪುರ ಪ್ರಮುಖ ಕೃತಿಗಳು, ತರಾಸು, ಅನಾಕ್ರು, ಆ ಸಾಹಿತ್ಯ ಓದು ಅಲ್ಲಿಂದ. ಈಗ ಕರ್ನಾಟಕದಾಗ ಏನೇನು ಕನ್ನಡದಾಗ ಇಂಗ್ಲೀಷ್ನ ಪ್ರಮುಖ ಮೋಟಿವೇಶನ್ ಕೃತಿ ಬರ್ತಾವಲ್ಲ, ಅಷ್ಟು ನನಗ ದಿನನಿತ್ಯ ನನ್ನ 4 ಪುಟಾರು ಓದ್ಲಿನ ಸಮಾಧಾನ ಆಗೋದಿಲ್ಲ. ಯಾವತ್ತೂ ನನ್ನ ಜೊತೆ ಪುಸ್ತಕ ಇರ್ತದ. ನನಗಾಗಿ ಒಂದು 5,000 ಪುಸ್ತಕ ಇರೋ ಲೈಬ್ರರಿ ಮಾಡ್ಕೊಂಡಿನಿ, ಪರ್ಸನಲ್ ಲೈಬ್ರರಿ. ಬೆಳ್ಳುಬ್ಬಿ ಸರ್ ನೋಡ್ಯಾರ ಅದನ್ನ ಇರ. ಸೊ ಆ ಓದು ನನಗೆ ಈಗ ನನಗೂ ಇಷ್ಟು ನನ್ ಬೇಜಾರೇನು ಅನ್ಸೋದಿಲ್ಲ. ನನ್ ಮೋಟಿವೇಶನ್ ಬೇಕಂದ ಓದ್ರ ಸಾಕು, ಎದ್ದು ಬಿಡ್ತೀವಿ. ನಿಮಗೆ ಯಾಕೆ ಹೊರಗಡೆ ಬೇಕಂತಂದಾಗ ಆ ಓದು ಕಡಿಮೆ ಅಲ್ಲಿ, ಅದಕ್ಕೆ ಓದ್ರಿ, ಅಭ್ಯಾಸ ಮಾಡಿ, ತನ್ನಿಂತಾನೇ ಬೆಳವಣಿಗೆ ಆಗ್ತದೆ. ಓಕೆ, ಮತ್ತೆ
ನಮಸ್ತೆ ಸರ್, ನಾನು ನಿಮ್ಮ ಸ್ಟೂಡೆಂಟ್ ಸರ್.
ಹೇಳಿ.
ನಾನು 2013ರಲ್ಲಿ ಆಗಿ ಕುಂಟೋಜಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ sir.
Good.
Thank you sir.
ಇನ್ನೊಂದು ನಿಮ್ಮ ಮೋಟಿವೇಶನ್ ಕ್ಲಾಸಸ್ ಅಲ್ಲಿ ಬಹಳಷ್ಟು ಕೇಳಿದ್ದೀವಿ ಸರ್. ನಮ್ಮಲ್ಲಿ ಏನಂದ್ರೆ ಇವತ್ತಿಗೂ ಕೂಡ ನಾವಿನ್ನು ಮುಂದಿನ ಹುದ್ದೆಗೆ ಹೋಗ್ಬೇಕಾದ್ರೆ ಬಿರಾದಾರ್ ಸರ್ನ ಮೀಟ್ ಆಗ್ಬೇಕಂತ ಇತ್ತು. ನೀವು ರೋಣ ತಾಲೂಕಿಗೆ ಬರ್ತಾ ಇದ್ದೀರಂತ ಬಹಳ ಖುಷಿಯಿಂದ ಇವತ್ತು ಅದರೊಳಗೆ ಸಂಡೇ ಸರ್, ಅದಕ್ಕೆ ಬಹಳ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಕೂಡಿ ಟೀಚರ್ಸ್ ಎಲ್ಲ ಏನಾದ್ರು ಬಂದಿದ್ದೇವೆ. ಅನಂತ ಧನ್ಯವಾದಗಳು sir. Heartly welcome sir Ron ತಾಲೂಕಿಗೆ.
Thank you, thank you, thank you.
ಮತ್ತೆ ನಿಮ್ಮ ಸ್ಫೂರ್ತಿದಾಯಕ ಮಾತುಗಳು ಯಾವಾಗಲೂ ನಮ್ಮ ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮಂತ ಏನಂದ್ರ ಯುವ ಆಕಾಂಕ್ಷಿಗಳಿಗೆ ಯಾವಾಗಲೂ ಇರಲಿ ಅನ್ನೋ ಒಂದ ಅವಕಾಶವನ್ನ ಕೇಳ್ತಾ ಇದ್ದೀವಿ ಸರ್. ದಯವಿಟ್ಟು ನಾನು ನಿಮ್ಮ ಸ್ಟೇಜಿಗೆ ಬಂದು ಸ್ವಲ್ಪ ನಿಮ್ಮ ಆಶೀರ್ವಾದ ಪಡಿಬೇಕಂತ ಆಸೆ
ಇಲ್ಲ, ಅದಕ್ಕೆ ಬನ್ನಿ ಬನ್ನಿ ಬನ್ನಿ.
ಜೋರಾದ ಚಪ್ಪಾಳೆ. ಒಬ್ಬ ಗುರುವಿಗೆ ಇದಕ್ಕಿಂತ ಸಂತೋಷದ ವಿಷಯ ಏನಿಲ್ಲ.
ಅಲ್ಲ, ಇಲ್ಲ ಇಲ್ಲ, ಅದು ನಮಗೆಲ್ಲ ಶಾಸಕರಿಗೆ ಧನ್ಯವಾದ ಹೇಳಬೇಕು. ನಮ್ಮನೆಯವ್ರನ್ನವ್ರು ಕೂಡಿಸ್ಯಾರಲ್ಲ ಇವತ್ತ. ಇದೇ ಅಂದ್ರೆ ತಾಲೂಕು ಎರಡಾಗ ಗಜೇಂದ್ರಗಡ ರೋಣ ಅಲ್ಲ, ಎರಡ. ಮೊದಲು ರೋಣ ಇತ್ತು, ಈಗ ಗಜೇಂದ್ರಗಡ.
ಹಾಕ್ತಾರೆ, FDA ಹಾಕ್ತಾರ, ಆಮ್ಯಾಗ PC ಹಾಕ್ತಾರ, PSI ಹಾಕ್ತಾರ, ಯಾವ ಬರ್ತಾವ ಒಟ್ಟು ಅವಕ್ಕೆ ಹಾಕದ್ ಮಾಡ್ತಾರೆ. ಅದ್ರ ಬದಲಿ ಒಂದೇ ಜಾಬಿಗೆ ಕರೆಕ್ಟ್ ಆಗಿ ಕುಂತ್ಕೊಂಡು ಓದೋದು ಉತ್ತಮನ ಅಂತ.
ಬಹಳ ಅದ್ಭುತ ಕ್ವಶನ್. ಆ ಒಂದು ಕ್ವಶನ್ ಅಲ್ಲಿ ಒಂದು ತಲೆ ಇಟ್ಕೊಳ್ಳಿ. ನಾನು ಅದಕ್ಕೆ GK paper ಅಂತ ಹೇಳಿದೆ. ನೀವು GK paper FDA ಗಾಗಿ HDA ಓದೋದಿಲ್ಲ. GK paper ಅಂತ ಹೋದ್ರೆ ನೀವು ಯಾವ್ದು ಎಕ್ಸಾಮ್ ಕಟ್ಟಿದ್ರು ಕೂಡ ಆ ಪೇಪರ್ ಸ್ಟ್ರಾಂಗ್ ಇದ್ರ ನೀವು ಸಕ್ಸಸ್ ಆಗ್ತೀರಿ. ಅಲ್ಲಿ ನೀನು ಓದಾಗ ಇದು PC ಗಾಗಿ ಕ್ವಶನ್ ಅಂತ ಇರೋದಿಲ್ಲ, ಇದು KAS question ಅಂತ ಇರೋದಿಲ್ಲ. ಸಬ್ಜೆಕ್ಟ್ ನಾಲೆಜ್ ಬೇಕಲ್ಲ, ಅದಕ್ಕೆ ಇತಿಹಾಸ, ಭೂಗೋಳ, ಸಂವಿಧಾನ, ಅರ್ಥಶಾಸ್ತ್ರ, ವಿಜ್ಞಾನ, ಮೆಂಟಾಲಿಟಿ, ಕರೆಂಟ್ ಅಫೇರ್ಸ್ ಪರ್ಫೆಕ್ಟ್ ಆಗೋದು ಕಲಿ. ನಿಮ್ಗೆ ಯಾವ್ದಾದ್ರು ಒಂದು ಬಂದೇ ಬರ್ತದೆ. ಒಂದು ತಲೆ ಇಟ್ಕೊಳ್ಳಿ, ಸಬ್ಜೆಕ್ಟ್ ನಾಲೆಜ್ ಇಲ್ಲದೆ ನೀವು ಏನೂ ಮಾಡೋಕ್ಕಾಗಲ್ಲ. ಸುಮ್ಮನೆ ನಿನ್ನೆ ಒಂದು ಪೇಪರ್ದಾಗ ನೋಡಿದೆ, ಶಂಕರ್ ಸರ್ ನೋಡ್ಯಾರೆಲ್ಲ ಗೊತ್ತಿಲ್ಲ, 13 ಲಕ್ಷ IAS exam application ಹಾಕೋದು, 13 ಲಕ್ಷ, ಅದ್ರಾಗ ಸೆಲೆಕ್ಷನ್ ಆಗೋರು 1026. ನೀವು ನೆನಪಿಡಿ, 13 ಲಕ್ಷ ಅಪ್ಲಿಕೇಶನ್ ಹಾಕ್ತಾರ, ಮೇನ್ಸ್ ಎಕ್ಸಾಮ್ 10,000 ಮಂದಿ ಬರೀತಾರ, 2,000 ಮಂದಿ ಇಂಟರ್ವ್ಯೂ ಅಟೆಂಡ್ ಆಗ್ತಾರ, ಸೆಲೆಕ್ಷನ್ ಆಗೋರು 1000 ಪೋಸ್ಟ್ ತಿಳ್ಕೊಳ್ಳಿ. 1000 ಮಂದಿ 13 ಲಕ್ಷದೊಳಗೆ 1000 ಮಂದಿ ಆಗ್ತಾರಂದ್ರ ಅವ್ರ ಮೆಂಟಲ್ ಸ್ಟ್ರೆಂತ್ ಎಂತದಿರ್ಬೇಕು ವಿಚಾರ.
ನೀವು ಈ ಕಾಂಪಿಟಿಷನ್ದಾಗ ಅದನ್ನೇ ಆ ಸ್ಟ್ರೆಂತ್ ಬೆಳೆಸೋಳಿ. ಇಲ್ಲಿ ನನಗೆ PC ಕಟ್ಲಕತ್ತಗಳೇ, ಏನ್ PC ಮಾಡ್ತೀವ ಅಂತ ಬೇರೆಯವ್ರಿಗಾಗಿ ಮಾಡಬೇಡ್ರಿ, ನಿಮಗಾಗಿ ಮಾಡಿದ. ಎಷ್ಟೋ ಈಗ ಶಂಕರ್ ಸರ್ ಅದರ ಪ್ರೈಮರಿ ಸ್ಕೂಲ್ ಟೀಚರ್ ಅವರು, ಮೊದಲು ಅಪಾಯಿಂಟ್ಮೆಂಟ್ ಟೀಚರ್ಸ್, ಆ ನಂತರ ಈಗ KAS officer ಆಗಿ ನಿಮ್ಮ ಎದುರಿಗೆ ಅದಾರಿಲ್ಲ. ಮಿರ್ಚಿ ಸರ್ ಪೊಲೀಸ್ ಕಾನ್ಸ್ಟೇಬಲ್ ಅವರು, 12 ನೌಕರಿ ಪಡೆದಾರ ಅವರು. ಮಿರ್ಚಿ ಸರ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿ PDO ಆಗಿ ಇವತ್ತು KAS officer. ಅಂದ್ರೆ ಅರ್ಥ ನಾಲೆಜ್ ಪಡ್ಕೊಳ್ಳೋ ಪ್ರಯತ್ನ ಮಾಡಿ. ಆ ಹುದ್ದೆ ಈ ಹುದ್ದೆನ ಆಮೇಲೆ ತಲೆ ಕೆಡ್ಸ್ಕೋಬೇಕು. ನಾಲ್ಕೈದು ಬಂದಿದ್ದು ಅವಾಗ ಕೇಳಕತ್ತೆ, ಸರ್ ನನ್ನ 4 ಹುದ್ದೆ ಬಂದವ್ ಸರ, ನಾ FD ಗೋಲು SD ಗೋಲು ಆಮೇಲೆ ಕೇಳು, ಈಗ ಬೇಡ. ಇವತ್ತು ನೋಡಿ ನನ್ನ ವಿಜಯವಾಣಿ ಬಂದದ, ನಮ್ಮ ಚಾಣಕ್ಯದ ದೊಡ್ಡಗ 14 ಸರ್ಕಾರಿ ನೌಕರಿ ಪಡ್ಕೊಂಡ, 14 ಇವತ್ತು ಬಂದು ವಿಜಯವಾಣಿಗೆ ನೋಡಿ ಅಂತ ಮಂಜುನಾಥ ಬಾಡಿಗೆ ಅಂತೇಳಿ ಬೀಳಿಗೆ. ಈಗ ಅವನಿಗೆ ತನಗೆ ಬೇಕಾದ್ರೆ ಹೋಗ್ಬೋದಲ್ಲ, ಅವಾಗ ಯಾಕೆ ಅದು ಮಾಡ್ಕೋತೀವಿ? ಓಕೆ, ಆಯ್ತಾ?
ಲಾಸ್ಟ್ ಎರಡು ಕ್ವಶನ್.
ಲಾಸ್ಟ್.
ಪ್ರಶಾಂತ್ ಅಂತ ಸರ್, ಒಬ್ಬ ವ್ಯಕ್ತಿಯ ಸಾಧನೆಗೆ ಅವನಲ್ಲಿರ್ತಕ್ಕಂಥ ಬುದ್ಧಿಲಬ್ಧ IQ ಕಾರಣ ಆಗ್ತದೋ ಅಥವಾ ಅವನು ಪಡ್ತಕ್ಕಂಥ ಪರಿಶ್ರಮ ಕಾರಣ ಆಗ್ತದೋ, ನಾವು ಯಾವುದನ್ನ ಹೆಚ್ಚು ನಂಬಬೇಕು?
ಅವ್ರ ಪ್ರಶ್ನೆ ಏನು, ಪರಿಶ್ರಮ ಕಾಣೋ ಬುದ್ಧಿ ಕಾಣೋ ಅಂತ ಕೇಳ್ತಾರೆ. ಬುದ್ಧಿಶಕ್ತಿ ಕಾರಣ ಯಾವ್ದ ಆಯ್ಕೆ ನೋಡಿ. ಕೆಲವು ಮಕ್ಕಳಿಗೆ ಬುದ್ಧಿಶಕ್ತಿ ಬೈ ಬರ್ತಿರ್ತದೆ, ಕೆಲವರಿಗೆ ಪರಿಶ್ರಮದ ಮೂಲಕ ತಮ್ಮ ಬುದ್ಧಿಯನ್ನು ಹೆಚ್ಚು ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಈ ಕೆಲವು ಹುಡುಗರು ನೋಡ್ತೀರಿ, ಟ್ಯಾಲೆಂಟ್ ಹುಡುಗರು, ಅವ್ರು ಒಂದೇ ಸಲ ಓದಿದ್ರೆ ಸಾಕು ತಲೆ ಇಟ್ಕೋತಾರೆ. ಇನ್ನು ಕೆಲವರು 7-8 ತಾಸು ಓದಿದಾಗ ಅವರು ತಲೆಯಾಗ ಉಳಿತಾರೆ. ಕೆಲವರು ಬರೇ ತದೇಕ ಚಿತ್ತದಿಂದ ಕ್ಲಾಸ್ ಕೇಳಿದ್ರೆ ಸಾಕು ನೆನಪಿನಾಗ ಉಳಿತಾರೆ. ಕೆಲವರು ಗಂಟೆ ನೋಟಕ್ಕೆ ಬರೆದ್ರು ನೆನಪು ಉಳಿದಾರೆ. ಆದ್ರೆ ಒಂದು ತತ್ವ ಗೊತ್ತ, ಒಂದು ನಿಯಮ ಇಟ್ಕೊಳ್ಳಿ, ಪರಿಶ್ರಮದಿಂದ ನಮ್ಮ ಬುದ್ಧಿಶಕ್ತಿ ಹೆಚ್ಚು ಮಾಡ್ಕೊಳ್ಳೋಕೆ ಅವಕಾಶ ಇದೆ. ನಮ್ಮ ಬುದ್ಧಿಶಕ್ತಿ ಇಲ್ಲ ಅನ್ನಂಗಿಲ್ಲ, ಆದ್ರೆ ಪರಿಶ್ರಮ ಹೆಚ್ಚಾದಾಗ ನಮ್ಮ ಬುದ್ಧಿಶಕ್ತಿ ಕೂಡ ಇಂಪ್ರೂವ್ ಆಗ್ಯಾವ. ನಮ್ಮ ಪರಿಶ್ರಮನೇ ಇಲ್ಲ ಅಂದ್ರ ನಮ್ಮ ಬುದ್ಧಿಶಕ್ತಿ ಕೆಳಗೆ. ಅದಕ್ಕೆ ಬುದ್ಧಿಶಕ್ತಿನೂ ಇಂಪಾರ್ಟೆಂಟ, ನಮ್ಮ ಪರಿಶ್ರಮ ಕೂಡ ಇಂಪಾರ್ಟೆಂಟ್ ಸಕ್ಸಸ್ ಆಗಕ್ಕ. ಎರಡೂನು ಬಿಡ್ಲಕ್ಕಾಗಲ್ಲ. ಹಾಗಾದ್ರೆ ಎಷ್ಟು ತಾಸು ಓದ್ಬೇಕು ಒಂದ್ ದಿನಕ್ಕ? ಸಾಮಾನ್ಯ ಎವರೇಜ್ ಹುಡುಗರು ಇದ್ರಂದ್ರ ಕನಿಷ್ಠ 10 ತಾಸರ ಓದ್ಬೇಕು. ನೀನು ಬಹಳ ಸ್ಟ್ರಾಂಗ್ ಜೀನಿಯಸ್ ಇದ್ದನಂದ್ರ 6-7 ತಾಸಾದ್ರೂ ನಡೀತದೆ. ನೀನು ಎವರೇಜ್ ಇದ್ರ ಕನಿಷ್ಠ ಒಂದ್ ದಿನಕ್ಕೆ 10 ತಾಸ. ಅದು ಅಮಾವಾಸ್ಯೆಗೆ ಹುಣ್ಣಿಗೊಮ್ಮೆ ಓದೋದಲ್ಲ. ನೀವು ಇವತ್ತು ಬರ್ಕೊಂಡು ಇವತ್ತು ಡೇಟ್ ಹಾಕಿ, ನೀನು ಎವರೇಜ್ ಹುಡುಗದ ದಿನ 10 ತಾಸು ವರ್ಕ್ ಮಾಡ್ತೀನಿ ಸರ್ ಅಂತ ಹೇಳು, 6 ತಿಂಗಳದ ನೀನ್ ಏನ್ ನಾಲೆಜ್ ಚೇಂಜ್ ಆಗ್ತದೆ. ನೀನು ಒಂದಿನ 10 ತಾಸು ಮಾಡಿ 4 ದಿನ ಬಿಟ್ಟು ಮತ್ತೆ 10 ತಾಸು ಮಾಡಿದ್ರೆ ನೀವು ಸಕ್ಸಸ್ ಆಗ್ಬೋದು. ಇದಕ್ಕೆ ಡಿಸಿಪ್ಲಿನ್ ಅನ್ನೋದು, ಪರೀಕ್ಷೆ ಶಿಸ್ತು ಅನ್ನೋದು ಇದಕ್ಕೆ.
Last question.
ಸರ್, ಸಾಗರ್ ಚೌಡಣ್ಣರ್ ಅಂತೇಳಿ ಮಾತಾಡೋದು ಸರ್. ಈಗ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗಿರ್ತೇವೆ. ಮೊನ್ನೆ PC ಹಾಸನದಲ್ಲಿ ಬರದೆ 1.5 ತಾಸು ಅಷ್ಟೇ ಇತ್ತು ನನಗೆ. ಬಟ್ ಫಸ್ಟ್ ಸ್ಟಾರ್ಟಿಂಗ್ ಎಕ್ಸಾಮ್ ಹೋದ್ಕೂಡ್ಲೆ ನಾವು ಯಾವ ಸಿಲೆಬಸ್ಲಿಂದ ಟಚ್ ಮಾಡ್ಬೇಕು ಸರ್ ಎಕ್ಸಾಮ್ ಅಲ್ಲಿ? ಮೆಂಟಲ್ ಎಬಿಲಿಟಿಲಿಂದ ಸ್ಟಾರ್ಟ್ ಮಾಡ್ಬೇಕು, ಏನ್ GK ಲಿಂದ ಸ್ಟಾರ್ಟ್ ಮಾಡ್ಬೇಕು?
ಒಳ್ಳೆಯದು,
ಟೈಮ್ ಯಾವ ತರ ಕವರ್ ಮಾಡ್ಕೋಬೇಕು ಅನ್ನೋದು ನಮ್ಗೆ ಗೊತ್ತಾಗಲಿಲ್ಲ ಸರ್ ಅದು.
ಒಳ್ಳೆ ಪ್ರಶ್ನೆ. ಈಗ ನೀವು ಪರೀಕ್ಷೆಗೆ ಹೋಗ್ತಿರಲ್ಲ, ನೆನಪಿಟ್ಕೊಳ್ಳಿ, 1ರಿಂದ 100 ಕ್ವಶನ್ ಇರ್ತಾವ. ಯಾರು ಈ ತಪ್ಪು ಮಾಡಕ್ ಹೋಗಬೇಡಿ. ಕೆಲವರು ಪ್ರಶ್ನೆ ಪತ್ರಿಕೆ ಮೊದಲು ಟಿಕ್ ಮಾಡಿ OMR ಶೀಟ್ನಾಗ ಫಿಲಪ್ ಮಾಡ್ತಾರಲ್ಲ, ಇದು ದೊಡ್ಡ ತಪ್ಪು. ಇದನ್ನ ಕೆಲವೊಮ್ಮೆ ಏನಾಗುತ್ತೋ, OMR question ಪೇಪರ್ದಾಗ ಟಿಕ್ ಮಾಡಿರ್ತೀವಿ, OMR tick ಮಾಡಕ್ ಆಗೋದಿಲ್ಲ. ಆ ರೀತಿ ಯಾರು ಮಾಡ್ಬೇಡಿ. ಅಲ್ಲಿ ಕ್ವಶನ್ ನೋಡೋದು, OMR tick ಮಾಡೋದು. ಕೆಲವ್ರಿಗೆ ಏನ್ ಪ್ರಶ್ನೆ ಅಂತಂದ್ರ ಅಲ್ಲಿ ಒಂದನೇದ್ದು, ಎರಡನೇದ್ದು, ಮೂರನೇದ್ದು, ನಾಲ್ಕನೇದು ಹಿಂಗ್ ಬಿಡಿಸೋತ ಹೋಗ್ತಾರೆ. ಇದು ತಪ್ಪು ವಿಧಾನ. ನೀವು ಬಿಡಿಸಾಗ ಏನಂದ್ರ 1ರಿಂದ 100ನೇ ಪ್ರಶ್ನೆ ತನ ಹೋರಿ, ಅತಿ ಸರಳವಾದದ್ದು ಮೊದಲು ಬಿಡಿಸ್ರಿ. ಗೊತ್ತೈತಲ್ಲ ಹೇಳೋದು? ಅತಿ ಒಂದನೇದ್ದು ಗೊತ್ತದ ಬಿಡಿಸು, ಎರಡನೇದು ಗೊತ್ತಿಲ್ಲ ಟಚ್ ಮಾಡಬೇಡ, ಮೂರನೇದು ಗೊತ್ತಿಲ್ಲ ಟಚ್ ಮಾಡಬೇಡ, ನಾಲ್ಕನೇದು ಹಾಕು. ಒಂದನೇ ರೌಂಡ್ನಾಗ ಅತ್ಯಂತ ಸರಳವಾಗಿದ್ದು ಬಿಡಿಸ್ಬೇಕು. ಯಾಕೆ ಇದನ್ನ ಮಾತು ಹೇಳ್ತೀನಿ ಅಂದ್ರೆ ಒಂದು ಉದಾಹರಣೆಗೆ, ನಿಮ್ಮ ಸೀರೀಸ್ನಾಗ ಅವಾಗ ಒಂದು 25 ಮೆಂಟಾಲಿಟಿ ಫಸ್ಟಿಗೆ ಅದ. ನೀ ಬಿಡಿಸೋತ ಕೂತಿ ಟೈಮ್ ಹೋಗ್ಬಿಡ್ತು, ಲಾಸ್ಟ್ ಬಂದು ಬೆಲ್ ಆಗಿಬಿಡ್ತು, 10 ಕ್ವಶನ್ ನೀ ಅಟೆಂಡ್ ಮಾಡಕ್ ಆಗೋದಿಲ್ಲ. ಹೊರಗೆ ಬಂದು ನೋಡ್ತಿ 10ಕ್ಕೆ 10 ಕ್ವಶನ್ ನಿನ್ಗೆ ಬರ್ತಾವ. ಈ ತಪ್ಪು ಬಹಳ ಇದೆ. ಅದಕ್ಕ 1ರಿಂದ 100 ತನ ಬರೋ ಬರೋ ಬಿಡಿಸೋತೋರಿ. ಇದು ಒಂದನೇ ರೌಂಡ. ಮೆಂಟಾಲಿಟಿ ಫಸ್ಟ್ ರೌಂಡ್ ಬಿಡಿಸ್ಬೇಡ್ರಿ, ಸ್ಟ್ರೇನ್ ಆಗ್ತದ. ಭಾಳ ಮಂದಿ ಅಂತ ನಾವು ಪ್ರೆಸ್ ಇರ್ತೀವಿ, ಮೆಂಟಾಲಿಟಿ ಬಿಡಿಸ್ಬೇಕಂತ ಹೋಗ್ತೀರಿ. ಮೆಂಟಾಲಿಟಿ ಎರಡನೇ ರೌಂಡ್ನಾಗ ಇಟ್ಕೊಳ್ಳಿ. ಮೊದಲನೇ ರೌಂಡ್ GK ಅಷ್ಟೇ ಕವರ್ ಮಾಡ್ಕೊಳ್ಳಿ. ಇನ್ನೊಂದು, ಎಕ್ಸಾಮ್ಗೆ ಹೋಗುವಾಗ ಬೆಲ್ ಆದ ಕೂಡಲೇ ಟೆನ್ಷನ್ ಸ್ಟಾರ್ಟ್ ಆಗ್ತದ. ಇದು ಡಬ ಡಬ ಅನ್ನಂಗ್ ಆಗೋದು, ಹೊಟ್ಟೆ ಸಣ್ಣ ಸಣ್ಣ ಆಗೋದು, ಟಾಯ್ಲೆಟ್ಗೆ ಹೋಗ್ಬೇಕು ಅನ್ನಂಗೆ ಅನ್ಸೋದು, ಕೈ ಬೆವರು ಬರೋದು. ನೋಡಿ, ನಮ್ಮ ಮೇಲೆ ನಿರೀಕ್ಷೆ ಇರ್ತದ, ನಾವು ಓದಿನಿ ಆದಿಲ್ಲ ತಲೆ ಇಟ್ಕೊಳ್ಳಿ. ನಾವು ಭಾಳ ಟೆನ್ಷನ್ ಪಟ್ರ ಭಾಳ ಒತ್ತಡಕ್ಕೆ ಕ್ವಶನ್ ಪೇಪರ್ ಚೇಂಜ್ ಆಗೋದಿಲ್ಲ, ಆಲ್ರೆಡಿ ಪ್ರಿಂಟ್ ಆಗಿರ್ತದ. ಯಾಕೆ ಟೆನ್ಷನ್ ಪಡ್ಕೊಳ್ಳೋದು, ಬಂದಂಗೆ ಬರಿತೀನಿ ಅನ್ಬೇಕು. ನೀವು ಟೆನ್ಷನ್ ಆಯ್ತಲ್ಲೋ ಬರೋ ಬರೋ ಕ್ವಶನ್ ಹೋಗ್ಬಿಡ್ತಾವ. ಹೋಟೆಲ್ದಾಗ ಚಾ ಕುಡ್ಕೊ ಕೂತಿರ್ತಾರೆ, ನೆನಪು ಬಂದ್ಬಿಡ್ತಾವ. ಎಕ್ಸಾಮ್ ಅಲ್ಲೇ ಬರೋದಿಲ್ಲ, ಹೋಟೆಲ್ದಾಗ ಕೂತ ಬಂದಿರ್ತಾವ. ಹಿಂಗಾಗ್ಯದಲ್ಲ ನಿಮ್ಗೆ. ದಯವಿಟ್ಟು ಪರೀಕ್ಷೆಯನ್ನು ನಮ್ಮ ಸಿದ್ದೇಶ್ವರಪ್ಪ ಯಾವತ್ತೊಂದು ಮಾತು ಹೇಳ್ತಿದ್ರು, ಪರೀಕ್ಷೆಯನ್ನು ಹಬ್ಬ ಅಂತ ಆಚರಿಸ್ಬೇಕಂತ ಹೇಳ್ತಾರೆ. ಹಬ್ಬ ಹಬ್ಬ ಇದ್ದಾಗ ನಾವು ಉಳ್ಕೋತ ಹೋಗ್ತೀವಿ ಹಬ್ಬಕ್ಕೆ ಹೋಗಾಗ. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳ್ತಿದ್ರು, ಪರೀಕ್ಷೆಗೆ ಹೋಗುವಾಗ ನಕ್ಕೋತ ಹೋಗ್ಬೇಕು, ಅದೇನು ಸತ್ತೋರ್ ಮನಿ ಅಲ್ಲ ಅದು.
ಪರೀಕ್ಷೆ ಅಂದ್ರೆ ಸತ್ತವ್ರ ಮನೆ ಅಲ್ಲ ಅನ್ನೋ ಒಂದು ಮಾತು ಹೇಳ್ತದ. ಇದು ನಮ್ಮ ಯೂಟ್ಯೂಬ್ನಾಗ ಅದ, ನಮ್ಮ ಚಾಣಕ್ಯ ವಿದ್ಯಾರ್ಥಿ ಉದ್ದೇಶಿಸಿ ಭಾಷಣ ಮಾಡಿದ್ದದ. ಅದನ್ನ ಹಬ್ಬ ತಿಳ್ಕೊರಿ, ನಗುಮುಖದಿಂದವ್ರಿ, ಟೆನ್ಷನ್ ಮಾಡಕ್ ಹೋಗ್ಬೇಡ. ಕೆಲವರು ಎಕ್ಸಾಮ್ದಾಗ ಇನ್ನೂ ಇದಾಕ್ಲಾಗೆ ಎಕ್ಸಾಮ್ದಾಗ ಯಾರ ಸಾಯ್ಬೇಕು, ಎಕ್ಸಾಮ್ ಪೋಸ್ಟ್ಪೋನ್ ಆಗ್ಬೇಕಂತ ಬಯಸ್ತಿರ್ತಾರೆ. ಎಕ್ಸಾಮ್ ಹತ್ರ ಬಂದಾಗೆ ಒಳ್ಳೇದು ಒಳ್ಳೇದು.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ವಿಜಯಕುಮಾರ್ ಅಂತೇಳಿ, ಮೂಲತಃ ದಾವಣಗೆರೆ ಸರ್. 2000 ಸ್ಪರ್ಧಾ ಚಾಣಕ್ಯದಲ್ಲಿ ಬರ್ತಕ್ಕಂಥ ಪ್ರಚಲಿತ ಘಟನೆಗಳನ್ನ 2014-15 ಸಾಲಿನಲ್ಲಿ ಓದಿ 2 ವರ್ಷಗಳ ಕಾಲ ನಿರಂತರವಾಗಿ ಓದಿ ಸುಮಾರು 31ಕ್ಕಿಂತ ಹೆಚ್ಚು ಪ್ರಶ್ನೆಗಳು 2016ರ ಪದವೀಧರ ಸಹ ಶಿಕ್ಷಕರ ಹುದ್ದೆಗಳ ನೇಮಕಾತಿಲಿ ಬಂದಿದೆ ಸರ್. ಸೊ ಆ ಪತ್ರಿಕೆ ನೋಡಿದ ತಕ್ಷಣ ನಮ್ಗೆ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ನಾವು ಆ ಸಮಯದಲ್ಲಿ ಓದಿದ್ದು ತಮ್ಮ ಸ್ಪರ್ಧಾ ಚಾಣಕ್ಯ. ಸೊ ಹಾಗಾಗಿ ಇವತ್ತು ಕೂಡ ನಾವು ತಿಂತಕ್ಕಂಥ ಅನ್ನ ತಿನ್ನುವಾಗ ಪ್ರತಿ ಅನ್ನದ ತುತ್ತಿಯಲ್ಲಿ ತಮ್ಮ ಹೆಸರಿದೆ ಅಂತ ಹೇಳೋದಕ್ಕೆ ಬಹಳ ಇಷ್ಟಪಡ್ತೀನಿ. ಯಾಕಂದ್ರೆ ತಮ್ಮ ಸ್ಪರ್ಧಾ ಚಾಣಕ್ಯ ಸುಮಾರು ವರ್ಷಗಳಿಂದ ಇದೆ ಸರ್. ಬಟ್ ನಮಗೆ ಆಗಿನ ಪರಿಸ್ಥಿತಿಯಲ್ಲಿ ಬಡತನದ ಪರಿಸ್ಥಿತಿಯಿಂದ ಬಿಜಾಪುರಕ್ಕೆ ದಾವಣಗೆರೆಯಿಂದ ಬಂದು ನಾವು ಶಿಕ್ಷಣ ಪಡೆಯಕ್ ಆಗಿಲ್ಲ. ಬಟ್ ಆದ್ರೆ ತಮ್ಮ ಮ್ಯಾಗಝಿನ್ಗಳನ್ನು ನಿರಂತರವಾಗಿ ಓದಿ ಇವತ್ತೊಂದು ಕನ್ನಡ ಭಾಷಾ ಶಿಕ್ಷಕನಾಗಿ ಇದೇ ತಾಲೂಕಲ್ಲಿ ಕೆಲಸ ಮಾಡ್ತೀನಿ ಸರ್. ನಾನು ಇನ್ನೂ ಓದಬೇಕು ಅಂತ ತುಂಬಾ ಪ್ರಯತ್ನ ಮಾಡ್ತೀನಿ ಸರ್. ನನ್ನ ಧರ್ಮಪತ್ನಿಯವರು ಸಹ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. KS ಅವರು ಕೂಡ ಅಧ್ಯಯನವನ್ನು ಮಾಡ್ತಿದ್ದಾರೆ. ಅವರು ಕೂಡ ತಮ್ಮ ಅಭಿಮಾನಿ. ಸೊ ಈ ಸಂದರ್ಭದಲ್ಲಿ ನನ್ನ ಪ್ರಶ್ನೆ ಏನಂದ್ರೆ ಸರ್, ಪ್ರತಿ ಸಲ ಹಿಂಗೆ ಕಾಲ್ಫಾರ್ಮ್ ಆಗ್ತವೆ. ನಾವು ಈಗ ಶಿಕ್ಷಕರಾಗಿ ಅದರ ಸಮಯವನ್ನ, ಅದರ ಕೆಲಸದ ಒತ್ತಡದ ಮಧ್ಯೆ ಸ್ವಲ್ಪ ಸಮಯವನ್ನು ಯೂಸ್ ಮಾಡ್ಕೊಂಡು ಶಾಲೆಯಲ್ಲಿ ಮನೇಲಿ ಓದ್ತೀವಿ. ಆದ್ರೂ ಸರ್ ಮಧ್ಯೆ ಸ್ವಲ್ಪ ಮತ್ತೆ ಸ್ಟಾಪ್ ಆಗ್ಬಿಡ್ತೀವಿ ಸರ್. ನಾವು ಪ್ರತಿ ಸಲ ಇದೇ ಸೋಲಾಗುತ್ತೆ. ತದನಂತರ ನನ್ನ ಒಂದು ಅದು ಒಳ್ಳೇನೋ ಕೆಟ್ಟನೋ ಗೊತ್ತಿಲ್ಲ, ಬಟ್ ನೋಟ್ಸ್ ಮಾಡ್ತೀನಿ ಸರ್. ನೋಟ್ಸ್ ಮಾಡಿ ಪ್ರತಿ ವಿಷಯಗಳು ನೋಟ್ಸ್ ಮಾಡ್ತೀನಿ. ಬಟ್ ನನ್ನ ಅತಿಯಾದ ಸಮಯ ಅಲ್ಲಿ ಹೋಗ್ಬಿಡುತ್ತೆ ಸರ್, ಅತಿಯಾದ ಸಮಯ ಹೋಗ್ಬಿಡುತ್ತೆ. ನನ್ನ ಪ್ರಶ್ನೆ, ಆ ನೋಟ್ಸ್ ಅನ್ನು ಯಾವ ರೀತಿ ಮಾಡ್ಬೇಕು, ಅದು ಮಾಡೋದು ಮುಖ್ಯನೋ ಅಪ್ರಮುಖನೋ, ಇದು ನನ್ನ ಪ್ರಶ್ನೆ ಸರ್. ಧನ್ಯವಾದಗಳು ಸರ್.
ಸಬ್ಜೆಕ್ಟ್ ಓದುವಾಗ, ಇತಿಹಾಸ ಸಂವಿಧಾನ ಓದುವಾಗ ನೋಟ್ಸ್ ಮಾಡ್ಕೊಳ್ಳೋದು ಒಳ್ಳೇದೇ. ಪ್ರಾರಂಭದಲ್ಲಿ ಇದು ಟೈಮ್ ಎಷ್ಟದ ನಂಗೆ ಅನಿಸ್ತದ, ಆದ್ರೆ ರಿವಿಷನ್ ಮಾಡ್ಲಕ್ಕ ನೋಟ್ಸ್ ಭಾಳ ಹೆಲ್ಪ್ ಆಗ್ತದ. ಈಗ ಉದಾಹರಣೆ, ನೀ ನೋಟ್ಸ್ ಮಾಡ್ಕೊಳ್ಳಿಲ್ಲ ತಿಳ್ಕೊ, ಮತ್ತೆ ಇತಿಹಾಸ ಬುಕ್ ಒಳ್ಳೆ ಓದ್ಬೇಕಾ, ಎರಡನೇ ಸಲ ಓದ್ಬೇಕಾ, ಮೂರನೇ ಸಲ ಓದ್ಬೇಕಾ, ಅಲ್ಲಿ ಟೈಮ್ ಎಷ್ಟಾಗ್ತದ. ನೋಟ್ಸ್ ಮಾಡ್ಕೊಂಡು ಓದ್ತಾ ಇದ್ದಾಗ ಇದು ಒಳ್ಳೆ ಮೆಥಡ್, ಅದು ಮುಂದುವರಿಸ್ರಿ. ಪ್ರಾರಂಭದಲ್ಲಿ ಟೈಮ್ ಎಷ್ಟು ಅನ್ಸಿದ್ರು ಕೂಡ ಸಕ್ಸಸ್ ಅದೇ ಕಾರಣ ಆಗ್ತದ ನಾಳೆ. ಅದನ್ನ ಬೇಡ. ಎರಡನೇದು, ನಿಮ್ಗೆ ಓದ್ಲಕ್ಕ ಇದಕ್ಕ ಉತ್ಸಾಹ ಬರೋದಿಲ್ಲಲ್ಲ, ಕಾರಣ ಅಂತಂದ್ರೆ ನಿಮ್ದು ಒಬ್ಬರದೆಲ್ಲ ಬಹಳ ಮಂದಿಗೆ ಅದು ಸಮಸ್ಯೆ, ಬಹಳ ಮಂದಿಗೆ ಸಮಸ್ಯೆ ಅದ. ಯಾಕೆ ಸಮಸ್ಯೆ ಅಂತಂದ್ರ, ಯಾರ ಬಲ್ಯಾರ ಬಂಗಾರ ಅದ, ಬಂಗಾರ ಬಂಗಾರ ಉಂಗುರ ಕಡಿ, ಬಂಗಾರ ಇದ್ರ ಕಡಿ, ಯಾರು ಬಂಗಾರ
ಬಂಗಾರದ ಮನುಷ್ಯ ಅದ ನೋಡ್ರಿ ಸರ್ ಇಲ್ಲಿ.
ಬಾ ಬಾ ಬಾ, ನೀನೇ ಬಾ, ನೀನೇ ಬಾ ಬಾ ಬಾ.
ತಗೋರಿ ಸರ್ ಅದು ಇಸ್ಕೊಂಡು.
ಇದನ್ನು ಹೊರಗೆ ಹೋಗಿ ಆ ಚರಂಡ್ಯಾಗ ಹೋಗೋದು ಬರ್ಬೇಕು. ಆಗಲ್ಲ, ಆಗಂಗಿಲ್ಲತ್ತ. ನೆನಪಿಡುವ ಎಷ್ಟೇ ಸಿಂಪಲ್ ಸತ್ವ. ಬಂಗಾರದ ಇದನ್ನು ಒಗಿದ್ರು ಹೊರಗೆ ಹೋಗಿದ್ರ, ಯಾಕಂದ್ರೆ ಇದ್ರ ಮೌಲ್ಯ ಗೊತ್ತ, ಹೌದಾ? ಇದ್ರ ಮೌಲ್ಯ ಗೊತ್ತದಿಲ್ಲ. ಇದೇ ಕಬ್ಬಿಣ ಅಂದ್ರೆ ಹೊರಗೆ ಹೋಗಿದ್ದೀವಿ. ಹಂಗ ನಾವು ಯಾಕೆ ಓದಿನಾಗ ನಾವು ನಿರ್ಲಕ್ಷ್ಯ ತೋರಿಸ್ತೀವಿ ಅಂದ್ರ, ಓದು ಬಂಗಾರ ಅನ್ನೋದು ನಮ್ಗೆ ಗೊತ್ತಾಗಿಲ್ಲ, ಅದಕ್ಕೆ ನಾವು ನಿರ್ಲಕ್ಷ್ಯ ತೋರಿಸ್ಲಿಕ್ಕೆ. ಒಂದು ವೇಳೆ ಜ್ಞಾನದ ಮಹತ್ವ ಗೊತ್ತಾಗಿದ್ದೇ ಆದ್ರ ನಾವು ಓದಿನಾಗ ನಾವ್ ಅಂತಿರ್ತೀವಿ, ಸ್ವಲ್ಪ ಪುಸ್ತಕದ ನಿದ್ದೆ ಬಂತು ಅಂದಿರಲ್ಲ, ನಿನಗೆ ಜ್ಞಾನದ ಮಹತ್ವ ಗೊತ್ತಿಲ್ಲ ಅಂತ ಅರ್ಥ. ಕ್ಲಾಸ್ನಾಗ ಕೂತುಗಳೇ ಸರ್ ಫಸ್ಟ್ ಪೀರಿಯಡ್ನಾಗ ಕಣ್ಣಿಗೆ ನಿದ್ದೆ ಬರ್ತಂದ್ರಲ್ಲ, ನಿನಗ ಮುಂದರಿಬೇಕನ್ನೋಂತ ಆಕಾಂಕ್ಷೆ ಇಲ್ಲ ಅಂತ ಅರ್ಥ. ಆ ರೀತಿ ನಮಗ್ ಯಾಕಂದ್ರ ಆಲ್ರೆಡಿ ಪೇಮೆಂಟ್ ಬರ್ತದ, ಕೈ ಇರುವದ, ಮತ್ತೆ ಯಾಕ ಅದ್ರ ಮಹತ್ವ ಇಂಪಾರ್ಟೆನ್ಸ್ ಕಡಿಮೆ ಆಯ್ತು ಅದ. ಆದ್ರೆ ನೀವು ಹೆಂಗಿರ್ಬೇಕಂದ್ರ, ನಾವು ಹುಟ್ಟಿದ್ದು ಇದು ಒಂದೇ ಜನ್ಮ, ಇನ್ನೊಂದ್ ಜನ್ಮಕ್ಕೆ ನಾ KAS officer ಆಗಕ್ಕೆ ಅವಕಾಶ ಇಲ್ಲ. ಇದೇ ಜನ್ಮ ನಾ KAS ಆಗ್ತೀನಿ ಅಂದ್ರ ನಿನಗ್ ಓದ್ಲಕ್ ನಿನ್ ಶಕ್ತಿ ಹೆಚ್ಚಾಕೋತ. ಒಂದೇ ಜನ್ಮ, ಏನೇನು ಕನಸು ಅದಾವಲ್ಲ ಇದೇ ಜನ್ಮದಾಗ, ಮುಂದಿನ ಜನ್ಮದಾಗ ಬರ್ತೀರೇನ? ಮುಂದಿನ ಜನ್ಮದಾಗ KAS ಆಗ್ತೇನ? ಏನೇನು ಕನಸದಲ್ಲ ಇದೇ ಲಾಸ್ಟ್ ಜನ್ಮದಾಗ ಈಡೇರಿಸ್ಕೊಳ್ತೀವಿ. ಅದಕ್ಕಾಗಿ ಓದು ಇಂಪಾರ್ಟೆಂಟ್, ನಮ್ಮ ಬದುಕು ರೂಪಿಸ್ತದ. ಬಂಗಾರ ಒಂದ್ ವೇಳೆಗೆ ಬಂಗಾರ ಒಗದ ತಿಳ್ಕೊ, ಏನಂತ ತಿಳ್ಕೊತೀವಿ? ಇಲ್ಲ, ಒಗದ್ರೆ ಏನಂತ ತಿಳ್ಕೊತೀವಿ? ಹುಚ್ಚದ ಅಂತೀವಿ. ಅಂದ್ರೆ ನೀವು ಓದೋದ್ ಬಿಟ್ಟು ಬೀದಿ ಬೀದಿ ತಿರುಗಾಡಿದ್ರೆ ಏನಂತ ತಿಳ್ಕೊತೀವಿ?
ಜೋರ ಚಪ್ಪಾಳೆ. ದಯವಿಟ್ಟು ಹಿಂದ್ಗಡೆ ಇರುವಂತ ಒಂದು ನಾಲ್ಕೈದು ಜನ ನನ್ನ ಮೇಲೆ ಬೇಜಾರು ಮಾಡ್ಕೋಬೇಡಿ ಸರ್. ನಂದು ಇನ್ನು ಪ್ರಶ್ನೆ ಇತ್ತು, ನೀವು ನನಗೆ ಅವಕಾಶ ಕೊಡ್ಲಿಲ್ಲ ಅಂತೇಳಿ. ಬಿರಾದಾರ್ ಸರ್ ಮಾತು ಕೇಳಿದ್ರೆ 24 ಗಂಟೆ ಮಾತು ಕೇಳಿದ್ರು ಕೂಡ ನಮ್ಗೆ ಬೇಜಾರಾಗಲ್ಲ. ಯಾಕಂದ್ರೆ ಅವರ ಮಾತು ಅಣ್ಣ ಬಸವಣ್ಣನವರು ಹೇಳಿದ ಹಾಗೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಔದೌದೆನ್ನಬೇಕು ಅನ್ನುವಂತ ಆ ಒಂದು ಅದ್ಭುತವಾದಂತ ಮಾತನ್ನ ಸುದೀರ್ಘವಾಗಿ 1 ಗಂಟೆಗಳ ಕಾಲ ಅದಕ್ಕೆ ಹೇಳ್ತಾರೆ, ಮಾತಾಡ್ಬೇಕ್ರಿ ಜೀವನದಾಗ ಮಾತಾಡ್ಬೇಕು. ಹೆಂಗ್ ಮಾತಾಡ್ಬೇಕಂತ ಅವ್ರಂಗ ಇವ್ರಂಗ ಯಾರಂಗೂ ಮಾತಾಡಬಾರ್ದು, ನಮ್ಮ ಮಾತಿನೊಳಗೆ ಯಾರ ಹಂಗೂ ಇರಬಾರ್ದು, ಹಂಗ ಮಾತಾಡ್ಬೇಕು. ಅದು ಹೆಂಗ ಅಂದ್ರ ನಾಲ್ಕು ಜನ ಕೇಳಂಗ್ ಮಾತಾಡ್ಬೇಕ್ರಿ. ನಮ್ಮ ಮಾತಿನೊಳಗ ಆತ್ಮೀಯತೆಯ ಅಲೆ ಇರಬೇಕು, ಸೌಹಾರ್ದದ ಸೆಲೆ ಇರಬೇಕು, ಬದುಕಿನ ಬೆಲೆ ಇರಬೇಕು, ಆ ಮಾನವೀಯ ಮೌಲ್ಯಗಳಿರಬೇಕು. ಓಕೆ, ಅದ್ಭುತವಾದ ಮಾತನ್ನ ಸುಮಾರು ಜ್ಞಾನಧಾರೆಯನ್ನು 1 ಗಂಟೆವರೆಗೆ ನಮ್ಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ಅವರನ್ನ ನಾನು ಆಧುನಿಕ ಚಾಣಕ್ಯ ಅಂತಾನೆ ಕರಿತೀನಿ. ಆಧುನಿಕ ಚಾಣಕ್ಯ ಅವರಿಗೆ ಜೋರ ಚಪ್ಪಾಳೆಗಳ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಬೇಕು. ತಮ್ಮ ಬಿಡುವಿಲ್ಲದ ಸಮಯದಲ್ಲಿಯೂ ಕೂಡ ನಮ್ಮ ಶಾಸಕರ ಒಂದು ಮನವಿಗೆ ಓಗೊಟ್ಟು ಬಂದಿದ್ದಾರೆ. ಹಾಗಾಗಿ ನಮ್ಮ ಮಾನ್ಯ ಶಾಸಕರು ಮತ್ತು ಪ್ರಶಾಂತ್ ಸರ್, ಮಿರ್ಚಿ ಸರ್ ಮತ್ತು ಬೆಳ್ಳೂರು ಸರ್ ಎಲ್ಲರೂ ಕೂಡಿ ಅಂತ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಬನ್ನಿ, ಜೋರಾದ ಚಪ್ಪಾಳೆ. ನಿಮ್ಗೆ ಏನ್ ಬೇಕೆಲ್ಲ ಕೊಡ್ತೀವಿ, ನೀವು ಕೊಡ್ಬೇಕಿದು ಒಂದೇ ಚಪ್ಪಾಳೆ. ಕಾರ್ಯಕ್ರಮದ ಕೊನೆಯವರೆಗೂ ಕೂಡ ಇದೇ ಜೋರಾದ ಚಪ್ಪಾಳೆಗಳು ನಿಮ್ಮಿಂದ ಬಯಸೋದು. ಬಿರಾದರ್ ಸರ್ ಅವರಿಗೆ ಭಗವಂತ 100 ವರ್ಷಗಳ ಕಾಲ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ಹರೀಶ್ ಪಾಟೀಲ್ ತರ ಲಕ್ಷಾಂತರ ಅಲೆಕ್ಸಾಂಡರ್ ಅನ್ನು ಹುಟ್ಟು ಹಾಕಲಿ ಎನ್ನುವಂತಹ ಒಂದು ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಗುರುಗಳಿಗೆ ಭಗವಂತ ಆಯುಷ್ಯ, ಆರೋಗ್ಯ, ಭಾಗ್ಯವನ್ನ ಕಾಪಾಡಿ ಕೊಟ್ಟು 100 ವರ್ಷಗಳ ಕಾಲ ಅವರಿಗೆ ಹರೀಶ್ ಪಾಟೀಲ್ ಅವರಿಗೆ ಅಲೆಕ್ಸಾಂಡರ್ ಇಂದ ಒಂದು ಗೌರವ ಸಮರ್ಪಣೆ ಮಾಡ್ತಾ ಇದ್ದೀರಾ. ಹಾಗಾಗಿ ತಮ್ಮ ಅಮೂಲ್ಯವಾದ ಅವಕಾಶವನ್ನು ನೀಡಿದಂತಹ ಚಾಣಕ್ಯ ಬಿರಾದರ್ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಈಗ.